ಜೈ ಶ್ರೀರಾಮ್.
ನನ್ನ ಹೆಸರು ವೈಷ್ಣವಿ.
ನನ್ನ ಹೆಸರು ಸಮನ.
ಇವತ್ತು ನಾವು ಹಾಡುತ್ತಿರುವ ಹಾಡೆಸರು
ಗುರು ಮಧ್ವರಾಯರಿಗೆ ನಮೋ ನಮೋ.
ಬನ್ನಿ ಸ್ಟಾರ್ಟ್ ಮಾಡೋಣ.
Three two one start. Guru ಮಧ್ವರಾಯರಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ಶ್ರೀಪಾದರಾಜರಿಗೆ ಗುರುವ್ಯಾಸರಾಯರಿಗೆ ಶ್ರೀಪಾದರಾಯರಿಗೆ ಗುರುವ್ಯಾಸರಾಯರಿಗೆ ಗುರುವಾದಿರಾಜರಿಗೆ ನಮೋ ನಮೋ. ಗುರುವಾದಿರಾಜರಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ರಾಘವೇಂದ್ರ ರಾಯರಿಗೆ ವೈಕುಂಠ ದಾಸರಿಗೆ ರಾಘವೇಂದ್ರ ರಾಯರಿಗೆ ವೈಕುಂಠ ದಾಸರಿಗೆ ಪುರಂದರ ದಾಸರಿಗೆ ನಮೋ ನಮೋ. ಪುರಂದರ ದಾಸರಿಗೆ ನಮೋ ನಮೋ.
ಗುರು ಮಧ್ವರಾಯರಿಗೆ ನಮೋ ನಮೋ, ನಮ್ಮ
ಗುರು ಮಧ್ವ ಸಂತತಿಗೆ ನಮೋ ನಮೋ. ಗುರು ವಿಜಯದಾಸರಿಗೆ ಬಾಗಣ್ಣ ದಾಸರಿಗೆ ಗುರು ವಿಜಯದಾಸರಿಗೆ ಬಾಗಣ್ಣ ದಾಸರಿಗೆ ರಂಗನುಳಿದ ದಾಸರಿಗೆ ನಮೋ ನಮೋ. ರಂಗನುಳಿದ ದಾಸರಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ಪರಮ ವೈರಾಗ್ಯಶಾಲಿ ತಿಮ್ಮಣ್ಣ ದಾಸರಿಗೆ ಪರಮ
ವೈರಾಗ್ಯಶಾಲಿ
ತಿಮ್ಮಣ್ಣ ದಾಸರಿಗೆ ಹುಂಡೇಕಾರ ದಾಸರಿಗೆ ನಮೋ ನಮೋ. ಹುಂಡೇಕಾರ ದಾಸರಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ಗುರು ಶ್ರೀಶ ವಿಠಲನ ಪರಮ ಭಕ್ತರ ಚರಣ ಗುರು ಶ್ರೀಶ ವಿಠಲನ ಪರಮ ಭಕ್ತರ ಚರಣ ಸರಸಿಜ ಯುಗಗಳಿಗೆ ನಮೋ ನಮೋ. ಸರಸಿಜ ಯುಗಗಳಿಗೆ ನಮೋ ನಮೋ. ಗುರು ಮಧ್ವರಾಯರಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ, ನಮ್ಮ ಗುರು ಮಧ್ವ ಸಂತತಿಗೆ ನಮೋ ನಮೋ. ಹರೇ ಶ್ರೀನಿವಾಸ. ಧನ್ಯವಾದಗಳು.